ಎಂಬ ತೀವ್ರ ಹಂಬಲ ಅವಳಿಗೆ ಅವಳೊಳಗೆ ಹುಟ್ಟಿಕೊಂಡಿತು. ಅಘೋರಮಣಿಗೆ ಒಂದು ಆಸೆ ಹುಟ್ಕೊಳ್ಳುತ್ತೆ. ಏನಂದರೆ, ಗಂಗಾ ತೀರದಲ್ಲೇ ರಾಧಾಕೃಷ್ಣ ದೇವಸ್ಥಾನ ಇರುತ್ತೆ ಅಲ್ವಾ, ಅಲ್ಲೇ ಇದ್ಕೊಂಡು ನಾನು ಧ್ಯಾನ ಜಪ, ನನ್ನ ಇಡೀ ಜೀವನ ಜೀವನವನ್ನೇ ಅಲ್ಲೇ ಕಳಿಬೇಕು, ದೇವರ ಸಾನ್ನಿಧ್ಯದಲ್ಲೇ ಅವ್ರ ಸೇವೆ ಮಾಡ್ತಾನೇ ಕಳಿಬೇಕು ಅಂತ ಇಷ್ಟಪಡ್ತಾಳೆ ಅವಳು. ಆ ಆಸೆ ಇರುತ್ತೆ ಅವಳಿಗೆ. ಅವಳು ತನ್ನ ಅಭಿಲಾಷೆಯನ್ನು ಒಡತಿಯ ಮುಂದೆ ತೋಡಿಕೊಂಡಳು. ಒಡತಿ ಅದನ್ನು ಕೂಡಲೇ ಅನುಮೋದಿಸಿ ದೇವಾಲಯದ ತೋಟದಲ್ಲಿದ್ದ ಒಂದು ಕೊಠಡಿಯನ್ನು ಅವಳಿಗಾಗಿ ಬಿಡಿಸಿಕೊಟ್ಟಳು. ಅಘೋರಮಣಿ ಅತ್ಯಂತ ಸಂತೋಷದಿಂದ ಅಲ್ಲಿ ಏಕಾಏ ಏಕಾಕಿಯಾಗಿ ವಾಸಿಸಲಾರಂಭಿಸಿದಳು. ಆಗಾಗ ತನ್ನ ತವರು ಮನೆಗೆ ಹೋಗಿ ಬರುತ್ತಿದ್ದಳು. ಇದನ್ನು ಅವಳು ಗೆಳತಿ ಹತ್ರ ಹೇಳ್ಕೊತಾಳೆ ಅಘೋರಮಣಿ. ಆಗ ಅವಳು ತೋಟದ ತೋಟದ ಅಲ್ಲೇ ತೋಟ ಇರುತ್ತೆ ಪಕ್ಕದಲ್ಲಿ, ತೋಟದಲ್ಲಿ ಒಂದು ಮನೆ ಇರುತ್ತೆ. ಅದನ್ನು ಇವಳಿಗೋಸ್ಕರ ಹೇಳ್ಬಿಟ್ಟು ಅವ್ಳು ಬಿಡಿಸ್ಕೊಡ್ತಾಳೆ. ಅವಳೊಬ್ಬಳೇ ಅಲ್ಲಿ ವಾಸಿಸ್ತಾ ಇರ್ತಾಳೆ. ಆಗಾಗ ಅವ್ರ ತವ್ರ ಮನೆ ಕೂಡ ಹೋಗಿ ಬರ್ತಾ ಇರ್ತಾಳೆ. ಅದೊಂದು ಸಾಮಾನ್ಯವಾದ ಪುಟ್ಟ ಕೊಠಡಿ, ಬಹುಶಃ ಸೇವಕರ ಉಪಯೋಗಕ್ಕಾಗಿ ಕಟ್ಟಿಸಿದುದು. ಕೋಣೆಗೆ ಕೆಲವೇ ಹೆಜ್ಜೆ ದೂರದಲ್ಲಿ ಭಾಗೀರಥಿ ಮಂದಗಮನೆಯಾಗಿ ಹರಿಯುತ್ತಿದ್ದಾಳೆ. ಸನಿಹದಲ್ಲೇ ಸ್ನಾನಘಟ್ಟ. ಆ ಕೋಣೆಗೆ ಎರಡು ಬಾಗಿಲುಗಳಿದ್ದವು. ದಕ್ಷಿಣ ದಿಕ್ಕಿಗೆ ಮೂರು ಕಿಟಕಿಗಳಿದ್ದವು. ಅವುಗಳ ಮೂಲಕ ನದಿಯ ದರ್ಶನ ದೊರಕುತ್ತಿತ್ತು. ಪತಿ ಪತಿತಪಾವನಿಯಾದ ಗಂಗೆಯ ಸಾಮೀಪ್ಯ ದೊರಕಿರುವುದೇ ಅಘೋರಮಣಿಗೆ ಬಲು ಹಿಗ್ಗಿನ ಸಂಗತಿ. ಕೋಣೆಯ ನೆಲಕ್ಕೆ ಕಲ್ಲು ಚಪ್ಪಡಿ ಹಾಕಿತ್ತು. ಅದೇ ಅವಳ ಪಾಲಿನ ಹಾಸಿಗೆ. ಯಾರಾದರೂ ಅತಿಥಿಗಳು ಬಂದರೆ ಹಾಸಲೆಂದು ಒಂದು ಚಾಪೆ ಇತ್ತು. ಚಾವಣಿಗೆ ಕಟ್ಟಿದ್ದ ಹಗ್ಗಗಳಿಂದ ಮಡಕೆಯೊಂದು ತೂಗಾಡುತ್ತಿತ್ತು. ಅದ ಅದರಲ್ಲೊಂದಿಷ್ಟು ಪುರಿ, ಕಲ್ಲು ಸಕ್ಕರೆ. ಇದು ಕೂಡ ಇದೂ ಕೂಡ ಅತಿಥಿ ಸೇವೆಗೆ ಮೀಸಲು. ಇಷ್ಟೇ ಆಕೆಯ ಸೊತ್ತು. ಕೋಣೆ ಸದಾ ಶುಭ್ರವಾಗಿ ಅಚ್ಚುಕಟ್ಟಾಗಿ ಇರುತ್ತಿತ್ತು. ಪ್ರತಿದಿನವೂ ಅವಳು ನೆಲವನ್ನು ತೊಳೆದುಡಿ ತೊಳೆದಿಡುತ್ತಿದ್ದಳು.